ಇವತ್ತು ಒಂದು ಇನ್ಸ್ಟೆಂಟ್ 2 ಮಿನಿಟ್ಸ್ ಫೇಸ್ ಪ್ಯಾಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹಾಕಿ 2 ನಿಮಿಷ ಆಗಿಲ್ಲ, ಹಣೆಗೆ ಹಾಕಿಲ್ಲ, ಲೈಟ್ ಹಾಕಿಲ್ಲ, ಅದನ್ನು ತೆಗೆದು 2 ಮಿನಿಟ್ಸು ಆಗಿಲ್ಲ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ ಗ್ಲೋ, ಆ ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಕೇವಲ ಎರಡೇ ಎರಡು ನಿಮಿಷದಲ್ಲಿ ಮಾಡೋಂಥ ಅದ್ಭುತವಾದ ಒಂದು ಪ್ಯಾಕು. ಎಲ್ಲರ ಮನೇಲಿರೋ ಪದಾರ್ಥ, ಮೂರೇ ಮೂರು ಪದಾರ್ಥ. ಶೈನಿಂಗ್ ನೋಡಿರಿ ಯಾವ ರೀತಿ ಇದೆ ಅಂತ, ಇನ್ಸ್ಟೆಂಟ್ ಆಗಿದೆ ಅಲ್ವಾ? So welcome to Hema Nagaraj Vlogs. ನಾನು ಹೇಮಾ. ನೀವೆಲ್ಲ ಒಂದು ಸಲ ಇದನ್ನ ಪ್ಯಾಕ್ನ ಡೆಫಿನೆಟ್ಲಿ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಆ ಗ್ಲೋ ನೋಡಿ, ಈಗ ತುಂಬ ಬಿಸಿಲಿದೆ ಬೆಂಗಳೂರಲ್ಲಿ, ಮಸ್ಟ್ ಟ್ರೈ. ಬೆಳಗ್ಗೆ ಮತ್ತು ಸಾಯಂಕಾಲ 2 ಟೈಮು ಯೂಸ್ ಮಾಡ್ಬೋದು. ಸೂಪರಾಗಿದೆ ಅಲ್ಲ, ಅದ್ಭುತವಾಗಿದೆ ಅಲ್ಲ ಗ್ಲೋ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಎಲ್ಲರಿಗೂ welcome.
Friends, ಇವತ್ತೊಂದು ಮ್ಯಾಜಿಕಲ್ ಫೇಸ್ ಮಾಸ್ಕ್ ತಂದಿದ್ದೀನಿ. ಸೊ ಆ ಫೇಸ್ ಮಾಸ್ಕ್ ನೀವು ಒಂದು ಸಲ ಟ್ರೈ ಮಾಡಲೇಬೇಕು, ಮಸ್ಟ್ ಟ್ರೈ ಆ ಫೇಸ್ ಮಾಸ್ಕು. ಈಗ ತುಂಬ ಬಿಸಿಲಿದೆ, ಸ್ಕಿನ್ ಎಷ್ಟು ಹಾಳಾಗೋಗಬೇಕೋ ಅಷ್ಟು UV race ಜಾಸ್ತಿ ಆಗ್ತಿದೆ, ದಿನ ದಿನಕ್ಕೂ ಜಾಸ್ತಿ ಆಗ್ತಿದೆ. ಸೊ ಅದಕ್ಕೆ ಬೆಸ್ಟ್ ಫೇಸ್ ಮಾಸ್ಕ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಈ ಫೇಸ್ ಮಾಸ್ಕ್ನ ನೀವು ದಿನಕ್ಕೆ ನಾನೇನು ಸಜೆಸ್ಟ್ ಮಾಡ್ತೀನಿ, ಬೆಳಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಫೇಸ್ ಮಾಸ್ಕ್ಗೆ ನಾನು ಬಳಸಿರೋ ಐಟಮು ತುಂಬ ಕಮ್ಮಿ ಬೆಲೆ, ಕೇವಲ 30 ರೂಪಾಯಲ್ಲಿ ಸಿಗೋಂಥ chia seeds. Chia seeds benefits ನಾನು ಹೇಳೋದೇ ಬೇಡ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈಗ ವೆಯ್ಟ್ ಲಾಸ್ ಮಾಡೋದ್ರಿಂದ ಹಿಡಿದು ಸ್ಕಿನ್ನ ಟೋನಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದ್ರಲ್ಲಿ ತುಂಬ ಉಪಯುಕ್ತ ಆಗಿರೋದು ನಮ್ಮ ಚಿಯಾ ಸೀಡ್ಸು. ಬನ್ನಿ, ಆ ಸಿಂಪಲ್ ಆಗಿರೋ ಫೇಸ್ ಮಾಸ್ಕು ಕೇವಲ ಮೂರೇ ಮೂರು ಪದಾರ್ಥಗಳಲ್ಲಿ ಮಾಡೋದು ಅಂತ ಈಸಿಯಾಗಿ ತೋರಿಸ್ತೀನಿ, ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ, ನಿಮ್ಗೆ ಫೇಸ್ ಮಾಸ್ಕ್ ಡೆಫಿನೆಟಾಗಿ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ನಾನಿವತ್ತೊಂದು ಮ್ಯಾಜಿಕಲ್ ಫೇಸ್ ಮಾಸ್ಕ್ ತಂದಿದ್ದೀನಿ. ನಿಮಗೆ ಇನ್ಸ್ಟೆಂಟ್ ಗ್ಲೋ ಬೇಕು ಅಂದರೆ, ಇನ್ಸ್ಟೆಂಟ್ ಗ್ಲೋಗೆ, ಶೈನಿಂಗಿಗೆ ಎಲ್ಲ ಇದು ಚಿಯಾ ಸೀಡ್ಸ್ ನೋಡಿ, ಅಂಗಡಿಲೆಲ್ಲ ಸಿಗುತ್ತೆ. ಚಿಕ್ಕ ಪ್ಯಾಕೆಟೇ ನಮಗೆ 30ರಿಂದ 35 ರೂಪಾಯಿ ಅಷ್ಟೇ. ನೋಡಿ, ಒಂದು ಸಲ ಕ್ಲೀನಾಗಿ ನೋಡ್ಕೊಂಬಿಡಿ. ಇದನ್ನು ಚಿಯಾ ಸೀಡ್ಸ್ ಅಂತಾರೆ, ಸಣ್ಣ ಆಗೋಕ್ಕೂ ಇದನ್ನು ಬಳಸ್ತಾರೆ. ಸೊ ನೋಡಿ, ಇದರಲ್ಲಿ ನಾನಿವತ್ತೊಂದು ತುಂಬ ಪವರ್ಫುಲ್ ಆಗಿರೋ ಒಂದು ಫೇಸ್ ಮಾಸ್ಕ್ ತೋರಿಸ್ತೀನಿ, ಸ್ಕಿನ್ ಬ್ರೈಟ್ನಿಂಗ್, ಲೈಟ್ನಿಂಗ್ ಮತ್ತು ಗ್ಲೋಗೆ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಎರಡು ಆಪ್ಷನ್ ಕೊಡ್ತೀನಿ, ನೀವು ಬೇಕಾದರೆ ರೋಸ್ ವಾಟ್ರಲ್ಲೂ ಮಿಕ್ಸ್ ಮಾಡ್ಬೋದು. ನಾನು ಇನ್ನೂ ಚೆನ್ನಾಗಿರಲಿ, ಇನ್ನೂ ಶೈನಿಂಗ್ ಬೇಕು ನನಗೆ ಅಂತ ನಾನಿಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸೋಕ್ ಮಾಡಬೇಕಾಗತ್ತೆ, ಒಂದು 10 ನಿಮಿಷ ಸೋಕ್ ಮಾಡಬೇಕು ಹಾಲಲ್ಲಿ. ನಾವೆಷ್ಟು ಹಾಲು ಹಾಕ್ತೀವೋ ಅಷ್ಟು ಹಾಲನ್ನ ಹೀರ್ಕೊಳ್ಳುತ್ತೆ ಅದು, ಯಾಕಂದರೆ ಅದು ಉಬ್ಬತ್ತೆ, ಅದ್ರ ಪ್ರಾಪರ್ಟಿನೇ ಆ ಥರ ಇದೆ, ಉಬ್ಕೊಂಡು ಅದು ಬರುತ್ತೆ. ನೋಡಿ, ಇಷ್ಟು ಸಾಕು. ಈ ಮಾಸ್ಕ್ನ ನೀವು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಇವತ್ತು ಮಾಡಿಬಿಟ್ಟು ನಾಳೆಗೂ ಯೂಸ್ ಮಾಡ್ಕೊಳ್ಬೋದು. ಅದು ನೀವು ಅವಾಗ ರೋಸ್ ವಾಟ್ರ್ ಹಾಕಬೇಕಾಗತ್ತೆ, ಹಾಲು ಹಾಕಬೇಡಿ, ಸ್ಮೆಲ್ ಬಂದುಬಿಡುತ್ತೆ. ಇದು ನೋಡಿ, ಇದನ್ನು ಸೋಕ್ ಮಾಡ್ತಾಯಿದ್ದೀನಿ, ಒಂದು 10 ನಿಮಿಷ ಇದು ಸೋಕಾಗಲಿ, ಓಕೆನಾ? ನೋಡಿ, ಇಟ್ಟಿದ್ದೀನಿ. ಇದು ದಪ್ಪಕ್ಕಾಗಿ ಊದ್ಕೊಂಡು ಆ ಹಾಲಲ್ಲಿರೋ ಕನ್ಸಿಸ್ಟೆನ್ಸಿಲೇ ಎಳ್ಕೊಳ್ಳುತ್ತೆ, ಓಕೆನಾ ಫ್ರೆಂಡ್ಸ್? ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ, ಒಳ್ಳೆ ಜೆಲ್ಲಿ ಫಾರ್ಮಲ್ಲಿ ಬಂತು. ಇದಕ್ಕೆ ನಾನು ಸ್ವಲ್ಪ ನಮ್ಮ ಅಲೋವೆರಾ ಜೆಲ್ ಹಾಕ್ಕೊಳ್ತಿದ್ದೀನಿ, ಓಕೆನಾ? As usual inner beauty.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಮಿಕ್ಸಿಗೂ ಹಾಕ್ಕೊಳ್ಬೋದು ಇದನ್ನು ಒಂದು ಸಲ, ಓಕೆನಾ? ನಾನು ಮಿಕ್ಸಿಗೆ ಏನೂ ಹಾಕ್ಕೊಳ್ತಿಲ್ಲ. ಬನ್ನಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇರಬೇಕು. ಸೊ ಬನ್ನಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫೇಸ್ ಮಾಸ್ಕ್ ತೊಗೊಂಡಿದ್ದೀನಿ ನೋಡಿ, ಇಲ್ಲಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋಣ. ಇದನ್ನು ನೀವು ಸಂಜೆಗೂ ಹಾಕ್ಕೊಳ್ಬೋದು, ಬೆಳಗ್ಗೆ ಮಾಡಿಟ್ಕೊಂಡ್ರೆ ಸಂಜೆಗೂ ಸ್ವಲ್ಪ ಯೂಸ್ ಮಾಡ್ಕೊಳ್ಬೋದು.
ನೋಡಿ, ನೀಟಾಗಿ ಅದನ್ನು ಅದೇನು ಮಾಡಿದ್ವಿ, ಚಿಯಾ ಸೀಡ್ಸು, ಹಾಲು ಮತ್ತು ಅಲೋವೆರಾ ಜೆಲ್ದು ನೀವು ಬೇಕಾದರೆ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಬ್ಲೆಂಡ್ ಮಾಡ್ಬೋದು, ಓಕೆನಾ? ಹೇಮಾ ನಮ್ಗೆ ಈ ಥರ ಪ್ಯಾಕ್ ನಿಂತ್ಕೊಳ್ತಿಲ್ಲ ಅಂದರೆ ಒಂದು ಕರ್ಚೀಫ್ ತೊಗೊಂಡು ಅದನ್ನು ಒದ್ದೆ ಮಾಡಿಬಿಟ್ಟು ಸ್ವಲ್ಪ ಕಟ್ ಮಾಡಿಬಿಟ್ಟು ಅದನ್ನು ಅಷ್ಟೇ ಇದ್ರ ಮೇಲೆ ಹಾಕ್ಕೊಂಡು ಟ್ಯಾಪ್ ಮಾಡ್ಕೊಳ್ಬೋದು. ಇನ್ಸ್ಟೆಂಟ್ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಾನೇನು ಎಕ್ಸ್ಟ್ರಾ ಹಾಕಿಲ್ಲ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ವಿತೌಟ್ ಲೈಟ್ ಶೇರ್ ಮಾಡ್ತಾಯಿದ್ದೀನಿ. ಶೈನಿಂಗ್ ನೋಡಿರಿ ಒಂದು ಸಲ, ಇನ್ನು ಬಿಸಿಲಲ್ಲಿ ಹೆಂಗಿರುತ್ತೆ ಹೇಳಿ shining. So with light show ಮಾಡ್ತಾಯಿದ್ದೀನಿ ನಾನು ನಿಮಗೆ, ಓಕೆನಾ? ವಿತೌಟ್ ಲೈಟೇ ಚೆನ್ನಾಗಿದೆ ಅಲ್ಲ, ಒರ್ಜಿನಲ್ ಶೈನಿಂಗ್ ಕಾಣ್ತಿದೆ ನಿಮಗೆ. ಮಸ್ಟ್ ಟ್ರೈ ಪ್ಯಾಕ್ ಅಂತ ಹೇಳ್ತೀನಿ. ತುಂಬ ಬಿಸಿಲಿದೆ ಅನ್ನೋರು ದಯವಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಟ್ಟು, ಬೆಳಗ್ಗೆ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದ್ಸಲ ಉಪಯೋಗಿಸಿ, ಸಂಜೆ ಉಪಯೋಗಿಸಿ.
ಸ್ಕ್ರಬ್ ಮಾಡೋದು ಬೇಡ, ಏನು ಬೇಡ, ನೀಟಾಗಿ ಅದನ್ನು ತೆಗೆದು ಬಿಡೋದು ಕೈಯಲ್ಲಿ ನೋಡಿ. ಸೊ ಒಂದ್ಸಲ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ನಾವು ಫೇಸ್ ವಾಶ್ ಮಾಡೋದು ಬೇಡ, ಅದೇ ಜಾರ್ಕೊಂಬಂದ್ಬಿಡುತ್ತೆ ನೋಡಿ. ಇನ್ಸ್ಟೆಂಟ್ ಗ್ಲೋ ಯಾವ ರೀತಿ ಇದೆ ಅಂತ, ಗ್ಲೋ ಯಾವ ರೀತಿ ಇದೆ ಅಂತ. ನಾನು ಹಣೆ ಮೇಲೆ ಹಾಕಿಲ್ಲ, ಬೇಕು ಅಂತಲೇ, ಡಿಫ್ರೆನ್ಸ್ ಗೊತ್ತಾಗಲಿ ನಿಮಗೆ ಅಂತಲೇ. ಶೈನಿಂಗ್ ನೋಡಿ. ಲೈಟಾಗಿ ಫೇಸ್ನ ಟ್ಯಾಪ್ ಮಾಡಿ ಸಾಕು, ಜಾಸ್ತಿ ಬೇಡ.
ನೋಡಿ ಯಾವ ರೀತಿ ಇದೆ ಅಂತ. ಇನ್ಸ್ಟೆಂಟ್ ಗ್ಲೋ, ನಾ ಹೇಳಿದ್ನಲ್ಲ ಇನ್ಸ್ಟೆಂಟ್. ನೋಡಿ ಇದೆಲ್ಲ ನಿಮ್ಗೆ ಫೀಲ್ ಆಗ್ತಾ ಇರ್ಬೋದು ಆ ಗ್ಲೋನೆಸ್ಸು. ಸೊ ಇನ್ಸ್ಟೆಂಟ್ ಗ್ಲೋ ಇದೆಲ್ಲ. ಸೊ ಚಿಯಾ ಸೀಡ್ಸಲ್ಲಿರೋ ಬೆನಿಫಿಟ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬ ಏನಂತೀವಿ, ಒಳ್ಳೆ ಕೂಲಿಂಗ್ ಎಫೆಕ್ಟ್ ಇದೆ. ಒಂಥರ ಸಾಫ್ಟಾಗಿ ಐಸ್ ಕೋಲ್ಡ್ ಪ್ಯಾಕ್ ಇಡ್ತೀವಲ್ಲ ಆ ಥರ ಇದೆ. ಸೊ ಡಿಹೈಡ್ರೇಷನ್ ಪ್ಯಾಕ್ ಅಂತಲೇ ಹೇಳ್ತೀನಿ ಇದನ್ನು. ಒಂದ್ಸಲ ಮಸ್ತ್ ಟ್ರೈ ನೀವು, ಓಕೆನಾ? ನೋಡಿ ನೀವೇ ಇನ್ಸ್ಟೆಂಟ್ ಗ್ಲೋ ನೋಡಿಬಿಡ್ರಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಲ್ಲ. ಇದೆಲ್ಲ ಫೇಸ್ ಮಾಸ್ಕು ಎಷ್ಟು ಸಿಂಪಲ್ ಅಲ್ವಾ ರೀ. ಚಿಯಾ ಸೀಡ್ಸು, ಹಾಲು ಮತ್ತು ನಮ್ಮ aloe vera gel, especially transparent aloe vera gel. So ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹೊಸ ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಅಂತ ಒತ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸ್ಗೆಲ್ಲ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ, ಸಾಯಂಕಾಲ ಒಂದು ಅದ್ಭುತವಾದ ವೀಡಿಯೋ ಬರ್ತಾ ಇದೆ. ಪ್ರತಿಯೊಬ್ಬರು ಕೇಳ್ತಿದ್ದೀರಾ, ನೀವು ಮುಖಕ್ಕೆ ಕಡಲೆ ಹಿಟ್ಟು ಹಾಕ್ತಿದ್ದೀರಲ್ಲ, ಏನೇನು ಮಿಕ್ಸ್ ಮಾಡ್ತೀರಾ ಅದಕ್ಕೆ ಅಂತ. ಅದರ ವೀಡಿಯೋ ಡೆಫಿನೆಟಾಗಿ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಆ ಪೌಡ್ರಲ್ಲಿ, ನಾನು ಮುಖ ತೊಳೆಯೋ ಪೌಡ್ರಲ್ಲಿ ನಮಗೆ ಸ್ಕಿನ್ ವೈಟ್ನಿಂಗ್ ಎಫೆಕ್ಟ್ ಕೂಡ ಒಂದು ಪ್ರಾಡಕ್ಟು ಇದೆ, ಓಕೆನಾ? ಪ್ರಾಡಕ್ಟ್ ಅಂತ ಏನೋ ಹೊರಗಡೆದಲ್ಲ, ನಮ್ಮ ಕಿಚನಲ್ಲಿರೋ ಒಂದು ವಸ್ತುನೇ ಅದು, ಓಕೆನಾ? ಸೊ ಇವತ್ತಿನ ವೀಡಿಯೋ ಈವ್ನಿಂಗ್ ವೀಡಿಯೋ ಮಿಸ್ ಮಾಡಬೇಡಿ, ಈ ವಿಡಿಯೋ ಫುಲ್ ವಾಚ್ ಮಾಡಿ. ಆಮೇಲೆ ಯಾರ್ಯಾರು ಬೈ ಮಾಡಿದ್ರಿ ಅಂತ ನನಗೇನು ಕಮೆಂಟೇ ಹಾಕಿಲ್ವಲ್ಲ ಫ್ರೆಂಡ್ಸ್, ಯಾರ್ಯಾರು ಬೈ ಮಾಡಿದ್ರಿ ಹೇಳಿ ನನಗೆ, ಯಾರ್ಯಾರು ಪ್ರಾಡಕ್ಟ್ನ ಬೈ ಮಾಡಿದ್ರಿ, ನಮ್ಮ ಫೋನ್ ನಂಬರ್ ಕೊಟ್ಟಿದ್ನಲ್ಲ ಅವ್ರ ಹತ್ರ ಅಂತ ಹೇಳಿ ನನಗೊಂದು ಥಮ್ಸಪ್ ಹಾಕಿ ಯಾರ್ಯಾರು ಬೈ ಮಾಡಿದ್ದೀರ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ನ. ಸಂಜೆ ಒಂದು ಅದ್ಭುತವಾದ ಫೇಸ್ ವಾಶ್ ಕೇಳ್ತಿದ್ದಲ್ಲ, ಫೇಸ್ ವಾಶು ಹೌದು, ಮತ್ತು ನೀವು ಸ್ನಾನ ಮಾಡಬೇಕಾದ್ರೆ ಅದನ್ನು ಯೂಸು ಮಾಡ್ಬೋದು ಬಾಡಿಗೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ, ಹೋಗ್ಬಲ್ಲ. Thank you for watching.